ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number double nine zero one seven one three double six eight, nine five three five nine five one three zero seven. ದ್ವಾದಶ ರಾಶಿಯವರ ವಾರ ಭವಿಷ್ಯ. ಜೂನ್ ತಿಂಗಳ ನಾಲ್ಕನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ ಹನ್ನೆರಡು ರಾಶಿಗಳ ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಕೃಷ್ಣ ಪಕ್ಷದ ದ್ವಾದಶಿಯಿಂದ ದಕ್ಷಿಣಾಯನ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯವರೆಗೆ, ಅಂದರೆ ಜೂನ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜುಲೈ ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಈ ವಾರದ ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಮಘ ನಕ್ಷತ್ರದವರೆಗೆ. ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ಮೂರನೇ ಮನೆಯಲ್ಲಿ ಗಜಕೇಸರಿ ಯೋಗ. ಇದು ನಿಮಗೆ ಸಾಕಷ್ಟು ಶಕ್ತಿ, ಪರಾಕ್ರಮ ಕೊಡುತ್ತದೆ. ಸರ್ಕಾರದಿಂದ ಆಗಬೇಕಾದ ಕೆಲಸ ಸುಲಭವಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಬುಧ, ಇದು ಶುಭ ಫಲ ನೀಡುತ್ತದೆ. ಐದನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹು ದೃಷ್ಟಿಗೆ ಪಾತ್ರರಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಪರೀಕ್ಷೆಗಳಲ್ಲಿ ನಿರೀಕ್ಷಿತ ಸಾಧನೆ ಮಾಡಲಾಗುವುದಿಲ್ಲ. ಲಾಭ ಸ್ಥಾನದಲ್ಲಿ ರಾಹು ಧನ ಸಹಾಯ ಮಾಡುತ್ತಾನೆ. ಶ್ರೀ ಸಂಕಷ್ಟಹರ ಗಣಪತಿಗೆ ಪೂಜಿಸಿ ರಾತ್ರಿ ನಾಯಿಗೆ ಆಹಾರ ಹಾಕಿರಿ. ವೃಷಭ ರಾಶಿ. ಎರಡನೇ ಮನೆಯಲ್ಲಿ ಗಜಕೇಸರಿ ಯೋಗದಿಂದ ಅಪರಿಮಿತ ಧನಲಾಭ, ಕುಟುಂಬ ಕ್ಷೇಮ, ನೆಮ್ಮದಿ ಇದೆ. ನಿಮ್ಮ ಮಾತು ಅಥವಾ ವಿನಂತಿಗೆ ಪ್ರಭಾವಿಸುವ ಶಕ್ತಿ ಇದೆ. ಮೂರನೇ ಮನೆಯಲ್ಲಿ ಬುಧ ಸಹೋದರನಿಂದ ಲಾಭ ಕೊಡಿಸುತ್ತಾನೆ. ಸಹೋದರರಿಗೂ ಒಳಿತಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹುವಿನ ದೃಷ್ಟಿಗೆ ಪಾತ್ರರಾಗಿದ್ದೀರಿ. ಇನ್ನು ವಾಹನ ಉದ್ದಿಮೆದಾರರಿಗೆ ಕೊಂಚ ನಷ್ಟ, ತಾಯಿಯ ಆರೋಗ್ಯ ಕೈಗೊಳ್ಳಬಹುದು, ಜೋಪಾನ. ಹನ್ನೊಂದರ ಶನಿ ಧನಲಾಭ ಕೊಡುತ್ತಾನೆ. ಸರ್ಪಶಾಂತಿ ಪರಿಹಾರ ಮಾಡಿಸಿರಿ. ಕಪ್ಪು ಬಟ್ಟೆ, ಕರಿ ಉದ್ದು ದಾನ ಮಾಡಿರಿ. ಮಿಥುನ ರಾಶಿ. ನಿಮ್ಮ ರಾಶಿಯಲ್ಲಿ ಗಜಕೇಸರಿ ಯೋಗ ಆಗಿದೆ. ಇದು ನಿಮಗೆ ವೈಯಕ್ತಿಕವಾಗಿ ಶಕ್ತಿ, ಸಾಮರ್ಥ್ಯ, ಮನೋಬಲ ಕೊಡು ಕೊಡುತ್ತದೆ. ಎರಡನೇ ಮನೆಯ ಬುಧನಿಂದ ಧನಲಾಭ ಇದೆ. ಮೂರರಲ್ಲಿ ಕುಜ ಕೇತು ನಿಮ್ಮ ಬೆಳವಣಿಗೆ ಅಡ್ಡಲಾಗಿರುವ ಅಡೆತಡೆಗಳನ್ನು ದೂರ ಮಾಡುತ್ತಾರೆ. ಹನ್ನೊಂದನೇ ಮನೆಯಲ್ಲಿ ಶುಕ್ರ ಬಲಿಷ್ಠವಾಗಿದ್ದು ಧನ, ಕನಕ ಆಭರಣ ಲಾಭ ಕೊಡುತ್ತಾನೆ. ವಾಹನದಿಂದ ಲಾಭವಿದೆ. ಪ್ರತಿದಿನ ನವಗ್ರಹ ಮಂತ್ರ ಜಪ ಮಾಡಿರಿ.
ಕಟಕ ರಾಶಿ. ನಿಮ್ಮ ರಾಶಿಯಲ್ಲಿ ಬುಧ ಕೊಂಚ ಆರಾಮ ನೀಡುತ್ತಾನೆ, ಅಂದ್ರೆ ಖರ್ಚುಗಳು, ಅನಾರೋಗ್ಯ ಇದೆ. ಗುರು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಸ್ಥಳ ಬದಲಾವಣೆ. ಶನಿ ಒಂಬತ್ತನೇ ಮನೆಯಲ್ಲಿ ಆಧ್ಯಾತ್ಮಿಕ ಚಿಂತನೆ ಕೊಡುತ್ತಾನೆ. ಹೇಳಿಕೊಳ್ಳಲು ಯಾವ ಗ್ರಹ ಬಲವೂ ಇಲ್ಲ, ಆದರೆ ಕೆಟ್ಟ ಪರಿಸ್ಥಿತಿಯೂ ಇಲ್ಲ. ಧಾರ್ಮಿಕ ಖರ್ಚುಗಳು ಇವೆ. ಶ್ರೀ ದತ್ತ ಮಂದಿರದಲ್ಲಿ ಅಭಿಷೇಕ ಮಾಡಿಸಿ ಕಲ್ಲು ಸಕ್ಕರೆ ಪ್ರಸಾದ ಹಂಚಿ ಬನ್ನಿರಿ. ಸಿಂಹರಾಶಿ. ನಿಮ್ಮ ರಾಶಿಯಲ್ಲಿ ಕುಜ ಕೇತು ಇದ್ದು ರಾಹುವಿನ ದೃಷ್ಟಿಗೆ ಪಾತ್ರರಾಗಿದ್ದೀರಿ. ಇದು ನಿಮಗೆ ವೈಯಕ್ತಿಕವಾಗಿ ಕೊಂಚ ಅಪಾಯಕಾರಿ. ಅಪಘಾತ, ಅನಾರೋಗ್ಯ ಆಗಬಹುದು, ಜಾಗ್ರತೆಯಿಂದ ಇರಿ. ಚರ್ಮದ ಅಲರ್ಜಿ ಕೂಡ ಆಗಬಹುದು. ಹಾವುಗಳು ಕನಸಲ್ಲಿ ಬರಬಹುದು. ಸುಬ್ರಹ್ಮಣ್ಯನ ಅಷ್ಟೋತ್ತರ ಪಠಿಸಿ. ಹನ್ನೊಂದನೇ ಮನೆಯಲ್ಲಿ ಗಜಕೇಸರಿ ಯೋಗವಾಗಿದೆ. ಇದು ನಿಮಗೆ ಅತ್ಯಧಿಕ ಲಾಭ ಕೊಡುತ್ತದೆ. ಒಂಬತ್ತನೇ ಮನೆಯಲ್ಲಿ ಶುಕ್ರ ನಿಮಗೆ ಲಾಭ ಕೊಡುತ್ತಾನೆ. ಆದರೆ ಅಷ್ಟಮ ಶನಿಯ ಪ್ರಭಾವ ಇರುವುದರಿಂದ ಕೆಲಸಗಳು ನಿಧಾನ. ಆದಾಯ ತಕ್ಷಣ ಸರ್ಪಶಾಂತಿ ಪರಿಹಾರ ಮಾಡಿಸಿರಿ. ಮಂಗಳವಾರ ಹುತ್ತಕ್ಕೆ ಪೂಜಿಸಿ ಬನ್ನಿರಿ. ಕನ್ಯಾ ರಾಶಿ. ಗುರು ಹತ್ತನೇ ಮನೆಯಲ್ಲಿ ಇರುವುದು ಸ್ಥಾನಮಾನ ಬದಲಾವಣೆಗೆ ಕಾರಣವಾಗುತ್ತಾನೆ. ಪದವಿ ಕಳೆದುಕೊಳ್ಳುವ ಸಾಧ್ಯತೆ. ನೌಕರಿಯ ಜಾಗದಲ್ಲಿ ಯಾರೊಂದಿಗೂ ವಾದ ಬೇಡ. ಆರರಲ್ಲಿ ರಾಹು ಇರುವುದು ಧನಲಾಭ ಕೊಡುತ್ತದೆ. ಹನ್ನೆರಡನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹು ದೃಷ್ಟಿಗೆ ಪಾತ್ರರಾಗಿರುವುದರಿಂದ ಅನಾರೋಗ್ಯ ಕಾಡಬಹುದು. ಪ್ರತಿದಿನ ಬೃಹಸ್ಪತಿ ಮಂತ್ರ ಜಪ ಮಾಡಿ ಕಡಲೆಕಾಳು, ಹಳದಿ ಬಟ್ಟೆ ದಾನ ಮಾಡಿರಿ. ತುಲಾ ರಾಶಿ. ಆರನೇ ಮನೆಯಲ್ಲಿ ಶನಿ, ಒಂಬತ್ತನೇ ಮನೆಯಲ್ಲಿ ಗುರು ಇದ್ದು ನಿಮಗೆ ಶಕ್ತಿ. ಹತ್ತನೇ ಮನೆಯಲ್ಲಿ ಬುಧ ಇದ್ದಾನೆ, ಇದು ನಿಮಗೆ ವೃತ್ತಿಯಲ್ಲಿ ಯಶಸ್ಸು. ಇನ್ನು ಹನ್ನೊಂದರಲ್ಲಿ ಕೇತು ಕುಜ ನಿಮ್ಮ ಶಕ್ತಿಯನ್ನ ಇನ್ನಷ್ಟು ಬಲಪಡಿಸ್ತಾರೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿವಾಗುವುದು. ವಿದೇಶ ಪ್ರಯಾಣ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗುವುದು. ಓಂ ಹ್ರೀಂ ಐಂ ಹಿರೀಂ ಓಂ ಸರಸ್ವತಿಯೇ ನಮಃ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪ ಮಾಡಿರಿ. ವೃಶ್ಚಿಕ ರಾಶಿ. ಯಾವುದೇ ಗ್ರಹ ಬಲ ಇಲ್ಲ, ಹಾಗಾಗಿ ದೈವ ಬಲ ಅಷ್ಟೇ ನೀವು ನಂಬಬೇಕು. ಮನೆ ದೇವರು, ಇಷ್ಟ ದೇವರು ಇವೆರಡರ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ. ವಿನಾಕಾರಣ ಯಾರಲ್ಲೂ ಕೂಡ ಜಗಳ, ವಾದ, ಮನಸ್ತಾಪ ಬೇಡ. ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ವೃತ್ತಿಯಲ್ಲಿ ಒತ್ತಡಗಳು ಇರುವುದು ಜಾಣತನದಿಂದ ನಿಭಾಯಿಸಿರಿ. ಕೆಲವು ಕಾಲ ಈ ಸ್ಪರ್ಧಾ ಪರೀಕ್ಷೆಯನ್ನ ಸಹಿಸಿಕೊಳ್ಳಬೇಕು. ಪ್ರಾಮಾಣಿಕತೆ ಇದ್ದರೆ ದೇವರು ಸಹಾಯ ಮಾಡುತ್ತಾನೆ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಗುರು ಮತ್ತು ಶನಿ ದೇವರ ಶಾಂತಿಯನ್ನ ಮಾಡಿಕೊಳ್ಳಿ. ಅನಾಥ ಮಕ್ಕಳಿಗೆ ಅನ್ನದಾನ ಮಾಡಿರಿ. ಧನುರಾಶಿ. ಏಳರಲ್ಲಿ ಗುರು, ಮೂರರಲ್ಲಿ ರಾಹು ಬಹಳ ಒಳ್ಳೆಯ ಸಮಯ ನಡೀತಿದೆ. ಅನಿರೀಕ್ಷಿತ ಧನಲಾಭ ಕೂಡ ಆಸ್ತಿ ಲಾಭ ಆಗುವುದು. ಏಳರಲ್ಲಿ ಬುಧ, ಗುರು, ಸೂರ್ಯ ಇದ್ದು ವಿವಾಹಕ್ಕೆ ಒಳ್ಳೆಯ ಸಮಯ. ವೃತ್ತಿಯಲ್ಲೂ ಯಶಸ್ಸು. ಹೆಣ್ಣು ಮಕ್ಕಳಿಗೆ ಶುಭ ಫಲ ಇವೆ. ವಾಹನದಿಂದ ಲಾಭ. ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಶುಭ ಫಲ. ಶ್ರೀ ಶಿವನ ದೇವಸ್ಥಾನಕ್ಕೆ ಬಿಲ್ವ ಪತ್ರೆ ಅರ್ಪಿಸಿ ಸೋಮವಾರ ಕ್ಷೀರ ಅಭಿಷೇಕ ಮಾಡಿಸಿರಿ. ಮಕರ ರಾಶಿ. ಈಗ ನಾಲ್ಕನೇ ಮನೆಯಲ್ಲಿ ಕುಜ, ಮೂರರಲ್ಲಿ ಶನಿ ಬಹಳ ಒಳ್ಳೆಯ ಫಲಗಳನ್ನ ಕೊಡುತ್ತಾರೆ. ಆರರಲ್ಲಿ ಸೂರ್ಯ ಬಹಳ ಶಕ್ತಿ ನೀಡುತ್ತಾನೆ. ಏಳರಲ್ಲಿ ಬುಧ ನಿಮ್ಮ ರಾಶಿಯನ್ನೇ ನೋಡುತ್ತಾನೆ, ಅದು ನಿಮಗೆ ರಕ್ಷೆ. ಇನ್ನು ಎರಡನೇ ಮನೆಯಲ್ಲಿ ರಾಹು ಧನಲಾಭ ಕೊಡುತ್ತಾನೆ. ಆದರೂ ಗುರುಬಲ ಇಲ್ಲದ ಕಾರಣದಿಂದ ಕೊಂಚ ಮಟ್ಟಿಗೆ ನಿಧಾನ ಪ್ರಗತಿ. ನಿಮಗೆ ಬೇಕಾದ ಕಡೆ ನೌಕರಿಯ ವರ್ಗಾವಣೆ, ಹೊಸ ನೌಕರಿ, ವಿವಾಹ ನಿಶ್ಚಯ ಇವೆಲ್ಲವೂ ಕೂಡ ಆಗುವುದು. ಮನಸ್ಸಿಗೆ ಸಂತೋಷ ಇದೆ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿ ಹಸುವಿಗೆ ಆಹಾರವನ್ನ ಹಾಕಿರಿ.
ಕುಂಭರಾಶಿ. ಎರಡನೇ ಮನೆಯಲ್ಲಿ ಶನಿ, ನಿಮ್ಮ ರಾಶಿಯಲ್ಲಿ ರಾಹು ಇದ್ದು ಅಷ್ಟು ಹಿತವಲ್ಲ. ಆದರೆ ಐದನೇ ಮನೆಯ ಗುರು ನಿಮಗೆ ಸಕಲ ವಿಧದಲ್ಲೂ ಕೂಡ ಶುಭವನ್ನ ಉಂಟು ಮಾಡುತ್ತಾನೆ. ಆರರಲ್ಲಿ ಬುಧ, ಮೂರರಲ್ಲಿ ಶುಕ್ರ ನಿಮಗೆ ಸಹಾಯವಾಗಿದ್ದಾರೆ. ಅರ್ಹರಿಗೆ ವಿವಾಹ ನಿಶ್ಚಯವಾಗುವುದು. ವಿದ್ಯಾರ್ಥಿಗಳಿಗೆ ಶುಭ ಫಲ ಇವೆ. ನೌಕರಿಯಲ್ಲಿ ಬಡತಿ, ಕುಟುಂಬದ ಶಾಂತಿ ಸಮಾಧಾನಗಳನ್ನು ಕಾಪಾಡಿಕೊಳ್ಳಿ. ನೀವು ಸರ್ಪಶಾಂತಿ ಅವಶ್ಯಕವಾಗಿ ಮಾಡಿಕೊಳ್ಳಿ. ಪ್ರತಿದಿನ ಹನುಮಾನ ಚಾಲೀಸ ಪಠಿಸಿರಿ. ಮೀನರಾಶಿ. ಆರನೇ ಮನೆಯ ಕೇತು ಮಾತ್ರ ನಿಮಗೆ ಉಪಕಾರಿ. ಈಗ ತಾತ್ಕಾಲಿಕವಾಗಿ ಎರಡನೇ ಮನೆಯ ಶುಕ್ರ, ಐದನೇ ಮನೆಯ ಬುಧ ಸಹಾಯ ಮಾಡುತ್ತಾರೆ. ಹಣದ ಹರಿವು ಉತ್ತಮ. ವಾಹನ, ಆಭರಣ, ಫ್ಯಾಷನ್ ಡಿಸೈನರ್, ಸಿನಿಮಾ ಕಲಾವಿದರು ಇವರೆಲ್ಲರಿಗ ಉತ್ತಮ ಫಲಗಳಿವೆ. ಖರ್ಚುಗಳು ಕೂಡ ಇವೆ. ಎಚ್ಚರಿಕೆಯಿಂದ ನಿಭಾಯಿಸಿಕೊಳ್ಳಿ. ಮನೆಯಲ್ಲಿ ನವಗ್ರಹ ಪೂಜೆ ಮಾಡಿಸಿರಿ. ಪ್ರತಿದಿನ ನವಗ್ರಹ ಮಂತ್ರವನ್ನ ಜಪ ಮಾಡಿಕೊಳ್ಳಿ.